ಚಿತ್ರ ಮೊನಾಲಿಸಾ. ಹಾಡು ಈ ಮನಸ್ಸೆಲ್ಲ ನೀನೆ. ಈ ಮನಸ್ಸೆಲ್ಲ ನೀನೆ ಕನಸೇ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ ಮನಸ್ಸೇ, ಈ ಮನಸ್ಸೆಲ್ಲ ನೀನೆ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ. ಕಣ್ಣ ಮುಂದೆಯೂ ನೀನೆ, ರೆಪ್ಪೆ ಹಿಂದೆಯೂ ನೀನೆ, ರಾತ್ರಿ ನೆನಪಲ್ಲೂ ನೀನೆ, ಹಗಲು ಕನಸಲ್ಲೂ ನೀನೆ, ನಿನ್ನ ಮನಸ್ಸು ನೂರು ಕನಸು ನಿನ್ನೊಳಗೆ ಇರಲಿ. ಈ ಮನಸ್ಸೆಲ್ಲ ನೀನೆ ಕನಸೇ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ ಮನಸ್ಸೇ. ನೀನಕ್ಕರೆ ಸಾಕು ಜಾನೆ ನನ್ನ ಮೇಲಾನೆ, ನಿನ್ನದೆಯ ಅರಮನೆಯಲ್ಲಿ ದೊರೆಯ ನಾನೇನೆ, ನನ್ನದಲ್ಲ ನಿನ್ನದೇ ತಾನೇ ಕೇಳು ನಿನ್ನಾನೆ, ನಿನ್ನುಸಿರು ತಂಗಾಳಿಯಲ್ಲಿ ನುಡಿಸುವಿನೇ. ಆ ಅನುರಾಗದ ಹಂಸಗೀತೆಯು ಹಗಲು ಇರುಳು ಕಿವಿ ತುಂಬಲಿ, ಕನಸುಗಳ ತೀರ ಸಾಗಲಿ, ಸ್ವರ್ಗದ ದಾರಿ ಸವಿಯಲಿ, ನಿನ್ನ ಆಸೆ ನಿನ್ನ ಸೆಳೆತ ನಿನ್ನೊಳಗೆ ಇರಲಿ. ಈ ಮನಸ್ಸೆಲ್ಲ ನೀನೆ ಕನಸೇ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ ಮನಸ್ಸೇ. ನೀ ಕಾಮನ ಬಿಲ್ಲಿನ ಹಾಗೆ ನನ್ನೊಳಗೀನು, ಮನಸ್ಸು ಒಂದಾಗಿರುವಳು ಆಲ್ಜೈನು, ಈ ಹೃದಯಕ್ಕೆ ಸಾವಿರ ಬಿಂಬ ನೋಡು ಬಾ ನೀನು, ಸಣ್ಣ ಪ್ರತಿ ನಿನ್ನ ಪ್ರತಿಬಿಂಬ ಕಾಣಬೇರೇನು, ನೆನಪುಗಳ ದೋಣಿ ಸಾಗಲಿ, ತೀರದಿರೋ ಆಸೆ ತೀರಲಿ, ಕನಸುಗಳ ಕಡಲು ದಾಟಲಿ, ಪ್ರೀತಿ ಸುರದ ಸೇರಲಿ, ಓ ನಿನ್ನ ನಾಳೆ ನಿನ್ನ ವೇಳೆ ನಿನ್ನೊಳಗೆ ಇರಲಿ. ಈ ಮನಸ್ಸೆಲ್ಲ ನೀನೆ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ. ಕಣ್ಣ ಮುಂದೆಯೂ ನೀನೆ, ರೆಪ್ಪೆ ಹಿಂದೆಯೂ ನೀನೆ, ರಾತ್ರಿ ನೆನಪಲ್ಲೂ ನೀನೆ, ಹಗಲು ಕನಸಲ್ಲೂ ನೀನೆ, ನಿನ್ನ ಮನಸ್ಸು ನೂರು ಕನಸು ನಿನ್ನೊಳಗೆ ಇರಲಿ. ಈ ಮನಸ್ಸಲ್ಲಿ ನೀನೆ ಕನಸೇ ಕನಸೇ, ಈ ಕನಸೆಲ್ಲ ನೀನೆ ಮನಸ್ಸೇ ಮನಸ್ಸೇ. ಚಿತ್ರ ಬಹದ್ದೂರ್ ಗಂಡು. ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು ನಟಿಸಿದ್ದು. ಹಾಡು ಮುತ್ತಿನಂಥ ಮಾತೊಂದು. ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು.
ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ, ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಸಿರಿತನವೆಂದು ಶಾಶ್ವತವಲ್ಲ, ಬಡ ಜನರೆಂದು ಪ್ರಾಣಿಗಳಲ್ಲ, ದೇವರಾಟ ಬಲ್ಲವರಿಲ್ಲ, ಬಾಳಿನ ಮರ್ಮ ಅರಿತವರಲ್ಲ. ನಿನ್ನೆ ತನಕ ಆಯಾಗಿ ಸುಪ್ಪತ್ತಿಗೆ, ಪಾಪ ಎಂದು ಮನೆಗೆ ಗೊತ್ತಾಯಿತು ಈ ಮೈಗೆ. ನಿನ್ನೆ ತನಕ ಆಯಾಗಿ ಸುಪ್ಪತ್ತಿಗೆ, ಇಂದು ಮನೆಗೆ ಗೊತ್ತಾಯಿತು ಈ ಮೈಗೆ. ಅಂದು అలాಗೆ ಬಲ್ಲೋನೆ ಅರ್ಸಾಗೋ ಒಲೆ ಅರ್ಸಾಗೋ ಏ. ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ, ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಕಪ್ಪನೆ ಮೋಡ ಕರಗಬೇಕು, ಆಕಾಶದಿಂದ ಇಳಿಯಬೇಕು. ಕಪ್ಪನೆ ಮೋಡ ಕರಗಬೇಕು, ಆಕಾಶದಿಂದ ಇಳಿಯಬೇಕು. ಕೋಟೆ ಕಟ್ಟಿ ಮೆರೆದರಲ್ಲ ಏನಾದರೂ ಏನು, ಮೀಸೆ ತಿರುವಿ ಕುಣಿದರಲ್ಲ ಮಣ್ಣಾದರು. ಕೋಟೆ ಕಟ್ಟಿ ಮೆರೆದರಲ್ಲ, ಮೀಸೆ ತಿರುವಿ ಕುಣಿದರಲ್ಲ ಮಣ್ಣಾದರು. ಇನ್ನು ನೀನ್ಯಾವ ಲೆಕ್ಕ ಹೇಳು ಸುಕುಮಾರಿಯೇ, ಅಯ್ಯೋ ಹೆಮ್ಮಾರಿಯೇ. ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ, ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ಶ್ರೀಮಂತಿಕೆ ಮೆರೆಯಲಲ್ಲ ರಾಜಕುಮಾರಿ ದೇವತೆಯಲ್ಲ, ಶ್ರೀಮಂತಿಕೆ ಮೆರೆಯಲ್ಲ ರಾಜಕುಮಾರಿ ದೇವತೆಯಲ್ಲ. ಹಸಿವು ನಿದ್ದೆ ಕೋಪ ತಾನೇ ನಿನಗೆ ಇದೆ, ನಿನ್ನಂಥ ರೋಷ ವಿಷ ನಮಗೂ ಇದೆ. ಹಸಿವು ನಿದ್ದೆ ಕೋಪ ತಾಪ ನಿನಗೂ ಇದೆ, ನಿನ್ನಂಥ ರೋಷ ವಿಷ ನಮಗೂ ಇದೆ. ಈ ನಿಜವನ್ನು ಅರಿತಾಗ ಏನಾಗುವೆ, ಇಲ್ಲ ಮಂಜು ತಿನ್ನವೇ. ಏ ಮುತ್ತಿನಂಥ ಮಾತೊಂದು ಗೊತ್ತೇನಮ್ಮ, ನಿನಗೆ ಗೊತ್ತೇನಮ್ಮ, ನಾವು ಕಾಲಕ್ಕೆ ತಕ್ಕಂತೆ ನಡೆಯಬೇಕು ಎಂದು ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. Thank you so much. ಚಿತ್ರ ಆಕಸ್ಮಿಕ ಹಾಡು ಬಾಳುವಂತ ಹೂವೇ. ಬಾಳುವಂತ ಹೂವೇ ಬಾಡುವ ಏಕೆ, ಬಾಳುವಂತ ಹೂವೇ ಬಾಡುವ ಏಕೆ, ಆಡುವಂಥ ಕೋಗಿಲೆ ಅಳುವ ಯಾಕೆ ಆಸೆ, ಕವಲು ದಾರಿಯಲ್ಲಿ ಬಾಳು ಸಾಧವೆ, ಅವಳಿ ದೋಣಿ ಮೇಲೆ ಯಾನ ಯೋಗವೇ. ಬಾಳುವಂಥ ಹೂವೇ ಬಾಡುವ ಆಸೆ ಯಾಕೆ, ಆಡುವಂಥ ಕೋಗಿಲೆ ಅಳುವ ಯಾಕೆ ಆಸೆ. ಯಾರಿಗಿಲ್ಲ ನೋವು ಯಾರಿಗಿಲ್ಲ ಸಾವು, ವ್ಯರ್ಥ ವ್ಯಸನದಿಂದ ಸಿಹಿ ಕೊಡಬೇವು. ಬಾಳುವಂತು ಸಂತೆ ಸಂತೆ ತುಂಬ ಚಿಂತೆ, ಮದ ಮದ್ಯಗಳಿಂದ ಚಿಂತೆ ಬೆಳೆಯುವುದಂತೆ. ಅಂಕಿರೋ ಮನಸ್ಸನ್ನು ದಂಡಿಸುವುದು ನ್ಯಾಯ, ಮೂಕ ಮುಗ್ಧ ದೇಹವು ಹಿಂಸಿಸುವುದೇ. ಸಣ್ಣ ಬಿರುಕು ಸಾಲದೆ ತುಂಬ ದೋಣಿ ತಳ ಸೇರಲು, ಸಣ್ಣ ಅಳುಕು ಸಾಲದೆ ತುಂಬ ಬದುಕು ಬರಡಾಗಲು. ಬಾಳುವಂತ ಹೂವೇ ಬಾಡುವ ಏಕೆ, ಆಡುವಂಥ ಕೋಗಿಲೆ ಅಳುವ ಯಾಕೆ ಆಸೆ.
ಬಾಳ ಕದನದಲ್ಲಿ ಭರವಸೆಗಳ ಬೇಕು, ನಾಳೆ ನನ್ನದೆಂಬ ನಂಬಿಕೆ ಬೇಕು. ಜೀವರಾಶಿಯಲ್ಲಿ ಮಾನವರಿಗೆ ಆದತ್ಯ, ನಾವೇ ಮೂಢರಾದರೆ ಜ್ಞಾನಿಗಳಲ್ಲಿ ಪೂಜ್ಯತೆ. ಇಲ್ಲಿ ಈಸಬೇಕು, ಇದ್ದರೆ ಜಯಿಸಬೇಕು, ನಾಗರಿಕರಾದ ಮೇಲೆ ಸುಗುಣರಾಗಿರಬೇಕು. ನಿನ್ನ ಹಳದಿ ಕಣ್ಣಲ್ಲಿ ಜನರನ್ನೇಕೆ ನೀ ನೋಡುವೆ, ಮನದ ಡೊಂಕು ಕಾಣದೆ ಜಗವನ್ನೇಕೆ ನೀ ದೂರುವೆ. ಬಾಳುವಂಥ ಹೂವೇ ಬಾಡುವ ಏಕೆ, ಆಡುವಂಥ ಕೋಗಿಲೆ ಅಳುವ ಯಾಕೆ ಆಸೆ. ಕವಳ ದಾರಿಯಲ್ಲಿ ಬಾಳು ಸಾಧವೆ, ಅವಳಿ ದೋಣಿ ಮೇಲೆ ಯಾನಯೋಗವೇ. ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ, ಆಡುವಂಥ ಕೋಗಿಲೆ ಅಳುವ ಆಸೆ ಏಕೆ. Thank you so much.